ನೀವೇನಾದ್ರೂ ಒಂದು ಕಾರ್ ತಗೊಳ್ಳೋದಾದ್ರೆ ಖಂಡಿತ ನೀವು ಅದರ ಒಂದು ಹಿಸ್ಟ್ರಿನ ಚೆಕ್ ಮಾಡಲೇಬೇಕು. ಇದೆಲ್ಲ ನಿಮಗೆ ಗೊತ್ತಿಲ್ಲ ಅಂದ್ರೂ ಕೂಡ ಯಾರಾದ್ರೂ ನಿಮ್ಮ ಒಂದು ಪರಿಚಯದ ಒಂದು ಮೆಕ್ಯಾನಿಕ್ ಇದ್ರೆ ಖಂಡಿತ ಅವ್ರನ್ನ ಕರ್ಕೊಂಡೋಗಿ ಅದನ್ನ ಚೆಕ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಆ ಕಾರಲ್ಲಿ ಏನಾಗಿತ್ತು ಏನಾಗಿಲ್ಲ ಏನು ಕೂಡ ಚೆಕ್ ಮಾಡಲ್ಲ. ಓ ಕಮ್ಮಿ ರೇಟಿಗೆ ಸಿಕ್ತು, ಬೇರೆ ಯಾರಾದ್ರೂ ಬಂದು ಈ ಒಂದು ಕಾರ ತಗೊಳ್ಳೋಕ್ಕಿಂತ ಮುಂಚೆ ನಾವು ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ. ಮೇಜರ್ ಆಗಿ ಆಕ್ಸಿಡೆಂಟ್ ಆಗಿ ಏನೋ ಒಂದು ಆಗಿರುವಂತ ಕಾರ್ ಆಗಿರುತ್ತೆ. ಸೊ ಹಾಗಾಗಿ ನಿಮಗೆ ಅಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಆರ್ ಸಿ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಅಥವಾ ಏನೇನು ಅದರೊಂದು ಫಾರ್ಮ್ಸ್ ಇರ್ತಾವೋ ಅದೆಲ್ಲಾನು ಕೂಡ ಅಲ್ಲೇ ಕ್ಲಿಯರ್ ಮಾಡ್ಕೊಂಡು ಕಾರ್ನ ತಗೊಳ್ಳಿ. ಕೆಲವೊಂದು ಕಂಪ್ನಿಗಳು ನಿಮ್ಗೆ ಗೊತ್ತೇ ಇದೆ, ತುಂಬಾ ಫೇಮಸ್ ಕಂಪ್ನಿಗಳು, ಆದ್ರೆ ಆಫ್ಟರ್ ಸೇಲ್ಸ್ ಅಲ್ಲಿ ತುಂಬಾನೇ ಹಿಂದುಳಿದಿರುವಂತಹ ಕಂಪ್ನಿಗಳು ಅಂತ ಹೇಳ್ಬೋದು. ಹಾಗಾಗಿ ನೀವು ತಗೊಳ್ಳುವಂತ ಕಾರ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅದ್ರ ಕಂಪ್ನಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಗೊಂದು ವಿಷಯ ಗೊತ್ತಾ, ಆಲ್ಮೋಸ್ಟ್ ಎಪ್ಪತ್ತು ಪರ್ಸೆಂಟ್ ಜನ ಬ್ಯಾಂಗ್ಳೂರಲ್ಲಿ ಯಾರು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ತಾರಲ್ಲ ತುಂಬಾ ದೊಡ್ಡ ಮಿಸ್ಟೇಕ್ಸ್ ನ ಮಾಡ್ತಾರೆ. ಅದಾದ್ಮೇಲೆ ಡೌನ್ the line ಅಲ್ಲಿ ಅವರಿಗೆ ಆ ಒಂದು ಮಿಸ್ಟೇಕ್ಸ್ ಇಂದ ಹೊರಗೆ ಬರೋದಕ್ಕೆ ಯಾಕಪ್ಪ ಕಾರ್ ತಗೊಂಡ್ವಿ ಅನ್ನೋ ಒಂದು ಯೋಚನೆ ಕೂಡ ಬರುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಅಂತಹ ಸಿಟಿಗಳಲ್ಲಿ ಕಾರ್ ತಗೊಳ್ಳುವಾಗ, ಅದು ಕೂಡ ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳುವಾಗ ಗಮನಿಸಬೇಕಾದಂತ ಪ್ರಮುಖವಾದ ಅಂಶಗಳು ಯಾವ್ದು ಅಂತ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ವಿಷಯ ಯಾವುದು ಅಂದ್ರೆ Vehicle history report ನ ನೆಗ್ಲೆಕ್ಟ್ ಮಾಡೋದು ಅಥವಾ ಅದನ್ನ ಇಗ್ನೋರ್ ಮಾಡೋದು. ಆಕ್ಚುಲಿ ನಾವೊಂದು ಕಾರ್ನ ತಗೊಳ್ಳುವಾಗ ಅದ್ರ ಒಂದು ವೆಹಿಕಲ್ ನ ಹಿಸ್ಟ್ರಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಎಲ್ಲಿತ್ತು, ಏನು ಆಗ್ತಿತ್ತು, ಎಲ್ಲಿ ಅದನ್ನ ಓಡಿಸಿದ್ರು. ಎಕ್ಸಾಂಪಲ್ ಈಗ ಮಂಗಳೂರು ಕಡೆ ಆತರ ಬೀಚ್ ಕಡೆ ಇದ್ರೆ ಉಪ್ಪು ನೀರೆಲ್ಲ ಇರುತ್ತೆ ಅದರಲ್ಲಿ. ಸೊ ಹಾಗಾಗಿ ರಸ್ಟಿಂಗ್ ಎಲ್ಲ ಬರೋದು ತುಂಬಾ ನಾರ್ಮಲ್ ಆಗಿರುತ್ತೆ. ಅಂಡ್ ಅದು ಬಿಟ್ಟು ಫ್ಲಡ್ ಆಗಿರುವಂತ ಏರಿಯಾದಲ್ಲಿ ಇತ್ತ ಬ್ಯಾಂಗ್ಳೂರ್ ಅಂತ ಸಿಟಿ ನಿಮ್ಗೆ ಗೊತ್ತೇ ಇದೆ, ಫ್ಲಡ್ ಏರಿಯಾಸ್ ಎಲ್ಲ ಸ್ವಲ್ಪ ಜಾಸ್ತಿ ಇದೆ. ಮಾರ್ತಳ್ಳಿ ಆಗಿರ್ಬೋದು ಅಥವಾ ವೈಟ್ ಫೀಲ್ಡ್ ಆಗಿರ್ಬೋದು ಆ ಕಡೆ ಎಲ್ಲ. ಅಂಡ್ ಈ ಸಲ ನೋಡಿದ್ರೆ ಸಿಲ್ಕ್ ಬೋರ್ಡ್ ಕಡೆನೂ ಬಂದಿತ್ತು. ಸೊ ಹಾಗಾಗಿ ವೆಹಿಕಲ್ ನ ಹಿಸ್ಟ್ರಿ ರಿಪೋರ್ಟ್ ತುಂಬಾನೇ ಮುಖ್ಯ. ನೀವೇನಾದ್ರೂ ಒಂದು ಕಾರ್ ತಗೊಳ್ಳೋದಾದ್ರೆ ಖಂಡಿತ ನೀವು ಅದರ ಒಂದು ಹಿಸ್ಟ್ರಿನ ಚೆಕ್ ಮಾಡಲೇಬೇಕು. ಸೊ ಈ ರೀತಿಯಾದಂತ ರಿಪೋರ್ಟ್ ತಗೊಳ್ಳೋದ್ರಿಂದ, ಡೀಟೇಲ್ ಆಗಿರೋ ರಿಪೋರ್ಟ್ ತಗೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ ಅದೇನ ಆಕ್ಸಿಡೆಂಟ್ ಆಗಿದ್ರು ಕೂಡ ಸಣ್ಣ ಸಣ್ಣ ಡೀಟೇಲ್ಸ್ ಕೂಡ ಬರುತ್ತೆ. ಎಕ್ಸಾಂಪಲ್ ಅದರ ಓಡೋಮೀಟರ್ ಏನಾದ್ರು ಇದಾಗಿತ್ತಾ, ಅದನ್ನ ಏನಾದ್ರು ಟ್ಯಾಂಪರಿಂಗ್ ಮಾಡಿದ್ರ, ಸೊ ಈ ರೀತಿಯಾದಂತಹ ಎಲ್ಲಾ ಡೀಟೇಲ್ಸ್ ಕೂಡ ನಾವು ಈ ಒಂದು ವಿಷಯದಲ್ಲಿ ಪಡ್ಕೊಳ್ಬಹುದು. ಹಾಗಾಗಿ ವೆಹಿಕಲ್ ನ ಹಿಸ್ಟ್ರಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಅದನ್ನ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಇನ್ನೊಂದು ವಿಷಯ ಏನು ಅಂದ್ರೆ ನಾವು ವೆಹಿಕಲ್ ನ ಇನ್ಸ್ಪೆಕ್ಷನ್ ನ ಅವಾಯ್ಡ್ ಮಾಡೋದು. ಸೊ ತುಂಬಾ ಜನ ಏನೋ ಒಂದು ಕಾರ್ ಸಿಕ್ತು ಅಂತ ಹೇಳಿ ಅರ್ಜೆಂಟ್ ಅಲ್ಲಿ ಹೋಗಿ ಆ ಕಾರ್ ತಗೊಂಡ್ಬಿಡ್ತಾರೆ. ಸೊ ಅದನ್ನ ಸರಿಯಾಗಿ ಇನ್ಸ್ಪೆಕ್ಟ್ ಮಾಡಲ್ಲ. ಒಂದಷ್ಟು ಕ್ವಾಲಿಟಿ ಚೆಕ್ಸ್ ಅಂತೆಲ್ಲ ಇರ್ತವೆ, ಅದನ್ನೆಲ್ಲ ನಾವು ಇನ್ಸ್ಪೆಕ್ಟ್ ಮಾಡಬೇಕು. ಇದೆಲ್ಲ ನಿಮಗೆ ಗೊತ್ತಿಲ್ಲ ಅಂದ್ರೂ ಕೂಡ ಯಾರಾದ್ರೂ ನಿಮ್ಮ ಒಂದು ಪರಿಚಯದ ಒಂದು ಮೆಕ್ಯಾನಿಕ್ ಇದ್ರೆ ಖಂಡಿತ ಅವ್ರನ್ನ ಕರ್ಕೊಂಡು ಹೋಗಿ ಅದನ್ನ ಚೆಕ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಗಿಂತ ಜಾಸ್ತಿ ಅವ್ರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಅವರ ಈ ಒಂದು ಈ ಬಾನೆಟ್ ತೆಗೆದು ಅದರ ಒಂದು ಬಾರ್ಡರ್ ಅಲ್ಲಿ ಏನಾದ್ರು ಟ್ಯಾಂಪರ್ ಏನಾರು ಆಗಿದೆ ಅಂತ ನೋಡ್ತಾರೆ, ಅಲ್ಲಿ ಏನಾರು ರೀಪೇಂಟ್ ಆಗಿದ್ರೆ ಅದು ಗೊತ್ತಾಗುತ್ತೆ. ಅಂಡ್ ಈ ಪಿಲ್ಲರ್ಸ್ ಎಲ್ಲ ಮತ್ತೆ ರೀಪೇಂಟ್ ಮಾಡಿ ಅದನ್ನ ಬಿಲ್ಡ್ ಮಾಡಿದ್ರೆ ಅದು ಕೂಡ ಗೊತ್ತಾಗುತ್ತೆ. ಸೊ ಹಾಗಾಗಿ ನೀವು ಸೆಕೆಂಡ್ ಹ್ಯಾಂಡ್ ಕಾರ್ ಬ್ಯಾಂಗ್ಳೂರಲ್ಲಿ ತಗೊಳ್ಳುವಾಗ ಒಂದು ಮೆಕ್ಯಾನಿಕ್ ನ ಕರ್ಕೊಂಡು ಹೋಗಿ ಅವರ ಒಂದು ಸಜೆಷನ್ ಕೂಡ ತಗೊಳ್ಳೋದು ತುಂಬಾನೇ ಪ್ರಮುಖವಾದಂತಹ ಒಂದು ವಿಷಯ.
ಪ್ರಮುಖವಾದ ಮತ್ತೊಂದು ವಿಷಯ ಯಾವುದು ಅಂದ್ರೆ ಅನ್ರಿಯಲಿಸ್ಟಿಕ್ ಪ್ರೈಸ್ಗೆ ಬಿದ್ದೋಗ್ಬಿಡೋದು. ಸೊ ಒಂದ್ ಒಳ್ಳೆ ಕಾರ್ ಇದೆ ಅಂತ ಹೇಳ್ತಾರೆ, ಅದನ್ನ ಹೋಗಿ ನೋಡ್ತೀವಿ, ಪ್ರೈಸಸ್ ಅಂತ ಕೇಳ್ತೀವಿ, ಅದರ ಕಾರ್ನ ಒಂದು ರೇಟ್ ಕಮ್ಮಿ ಹೇಳ್ತಾರೆ. ಸೊ ಮಾರ್ಕೆಟ್ ವ್ಯಾಲ್ಯೂಗೆ ನಾವು ಕಂಪೇರ್ ಮಾಡಿದ್ರೆ ತುಂಬಾನೇ ಕಮ್ಮಿಗೆ ಸಿಗುತ್ತಲ್ಲ ಅಂತ ಹೇಳಿ ಆ ಒಂದು ಪ್ರೈಸಿಗೆ ಬಿದ್ದ್ಬಿಡ್ತಾರೆ. ಸೊ ಆ ಕಾರಲ್ಲಿ ಏನಾಗಿತ್ತು ಏನಾಗಿಲ್ಲ ಏನು ಕೂಡ ಚೆಕ್ ಮಾಡಲ್ಲ. ಓ ಕಮ್ಮಿ ರೇಟಿಗೆ ಸಿಕ್ತು, ಬೇರೆ ಯಾರಾದ್ರೂ ಬಂದು ಈ ಒಂದು ಕಾರ ತಗೊಳ್ಳೋಕ್ಕಿಂತ ಮುಂಚೆ ನಾವು ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ. ಸೊ ಅಲ್ಲಿ ಅವರು ಬೀಳ್ತಾರೆ. ಸೊ ಇಲ್ಲಿ ನಾವು ಗಮನಿಸಬೇಕಂತ ಪ್ರಮುಖ ಅಂಶ ಏನು ಅಂದ್ರೆ, ನೀವೇನಾದ್ರೂ ಎಕ್ಸಾಂಪಲ್ ನೀವೀಗ ಒಂದು ಸ್ವಿಫ್ಟ್ ತಗೊಳ್ತೀರಾ ಅಂತ ಅಂದ್ಕೊಳ್ಳಿ, ಒಂದು ಎರಡ್ ಸಾವಿರದ ಹತ್ತೊಂಬತ್ತರ ಸ್ವಿಫ್ಟ್ ನೀವು ಮಾರ್ಕೆಟ್ ವ್ಯಾಲ್ಯೂ ಪ್ರೈಸ್ ಎಷ್ಟಿದೆ ಅಂತ ನೋಡ್ಬೇಕು. ಸೊ ಅಲ್ಲಿಂದು ನಾಲ್ಕು ಐದು ಲಕ್ಷ ಎಲ್ಲ ಇದ್ರೆ ಇಲ್ಲಿ ನಿಮಗೆ ಒಂದು ಮೂರು ಲಕ್ಷಕ್ಕೆ ಸಿಗುತ್ತೆ ಅಂತ ಆದ್ರೆ ಖಂಡಿತ ಆ ಒಂದು ಕಾರಲ್ಲಿ ಏನೋ ಒಂದು ಕಂಪ್ಲೇಂಟ್ ಇದೆ, ಅದನ್ನ ಅವ್ರು ನಿಮ್ಮಿಂದ ಹೈಡ್ ಮಾಡ್ತಾ ಇದ್ದಾರೆ. ಮೇ ಬಿ ಎಂಜಿನ್ ಅಲ್ಲಿ ಏನೋ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಫ್ಲಡ್ ಆಗಿರುವಂತಹ ಏರಿಯಾದಿಂದ ತಗೊಂಬಂದಿರುವಂತಹ ಕಾರ್ ಆಗಿರ್ಬೋದು, ಅಥವಾ ಅದರಲ್ಲಿ ಮೇಜರ್ ಆಗಿ ಆಕ್ಸಿಡೆಂಟ್ ಆಗಿ ಏನೋ ಒಂದು ಆಗಿರುವಂತಹ ಕಾರ್ ಆಗಿರುತ್ತೆ. ಸೊ ಹಾಗಾಗಿ ನಿಮಗೆ ಅಲ್ಲಿ ಇನ್ಶೂರೆನ್ಸ್ ಕ್ಲೇಮ್ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈಗ ಆಕ್ಸಿಡೆಂಟ್ ಆಗಿರೋದು ಆಲ್ರೆಡಿ ಕ್ಲೇಮ್ ಆಗಿದ್ರೆ ಇನ್ಶೂರೆನ್ಸ್ ಬಗ್ಗೆ ನಾವು ನೋಡ್ಕೋಬೇಕಾಗುತ್ತೆ. ಅಲ್ಲಿ ಏನಾಗುತ್ತೆ ಅಂದ್ರೆ, ಈಗ ನಾವು ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ಳುವಾಗ ಆನ್ಲೈನ್ ಅಲ್ಲಿ ಇನ್ಶೂರೆನ್ಸ್ ಮಾಡ್ಕೊಂಡ್ಬಿಡ್ತಾರೆ. ನಿಮಗೆಲ್ಲ ತುಂಬಾ ಗೊತ್ತೇ ಇದೆ, ತುಂಬಾ ಕಂಪ್ನಿಗಳು ಆನ್ಲೈನ್ ಇನ್ಶೂರೆನ್ಸ್ ಕೊಡ್ತಾರೆ, ಬೇಸಿಕ್ ಪ್ರೈಸ್ ಕೊಟ್ಬಿಡ್ತಾರೆ. ಸೊ ಅದನ್ನ ಇನ್ಶೂರೆನ್ಸ್ ಮಾಡ್ಬಿಡ್ತಾರೆ. ಬಟ್ ಅಲ್ಲಿ ನಾವು ಕಾರ್ ತಗೊಳ್ಳೋ ಅಂತ ಇದ್ರಲ್ಲಿ ಏನಾದ್ರು ಒಂದು ಮೇಜರ್ ಆಗಿ ಏನಾದ್ರು ಪಾರ್ಟ್ಸ್ ಚೇಂಜ್ ಮಾಡ್ಬೇಕು ಅಂತಿದ್ರೆ ಅದೆಲ್ಲ ಅಲ್ಲಿ ಮತ್ತೆ ನಾವು ಕ್ಲೈಮ್ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನೀವು ಕಾರ್ ತಗೊಳ್ಳುವಾಗ ಇನ್ಶೂರೆನ್ಸ್ ಕೂಡ ಕರೆಕ್ಟ್ ಆಗಿ ಚೆಕ್ ಮಾಡ್ಬೇಕಾಗುತ್ತೆ. ಅಂಡ್ ಆ ಇನ್ಶೂರೆನ್ಸ್ ಆ ಒಂದು ಕಾರ್ ವ್ಯಾಲ್ಯೂಗೆ ಎಷ್ಟಿದೆ ಅಂತಾನು ಕೂಡ ನೀವು ತಿಳ್ಕೊಬೇಕಾಗುತ್ತೆ. ಸೊ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ನನ್ನ ಒಂದು ಸಜೆಷನ್ ಪ್ರಕಾರ ಅನ್ರಿಯಲಿಸ್ಟಿಕ್ ಪ್ರೈಸ್ಗೆ ಮಾತ್ರ ಖಂಡಿತ ಬೀಳ್ಬೇಡಿ. ನೀವು ಕಾರ್ ಹೋಗಿ ಚೆಕ್ ಮಾಡಿ ಪ್ರೈಸ್ ಹೇಗಿದೆ ಅಂತ ನೋಡಿ, ಅಷ್ಟು ಕಮ್ಮಿ ಕೊಡ್ತಿದ್ರೆ ಅವ್ರು ಅದನ್ನ ಯಾಕೆ ಕೊಡ್ತಿದ್ರೆ ಅಂತ ಕೂಡ ವಿಚಾರಿಸಿ ಅದಾದ್ಮೇಲೆ ಆ ಒಂದು ಕಾರ್ನ ತಗೊಳ್ಳಿ ಅಂತ ಹೇಳ್ತೀನಿ. ಬ್ಯಾಂಗ್ಳೂರ್ ಅಂತ ಪ್ಲೇಸ್ ಅಲ್ಲಿ ಕಾರ್ ತಗೊಳ್ಳುವಾಗ ಮಾಡುವಂತ ಪ್ರಮುಖವಾದ ಮತ್ತೊಂದು ತಪ್ಪು ಏನು ಅಂದ್ರೆ ಡಾಕ್ಯುಮೆಂಟೇಶನ್ ನ ಅಷ್ಟೊಂದು ತಲೆ ಕೆಡಿಸ್ಕೊಳ್ದೇ ಇರೋದು. ಸೊ ತುಂಬಾ ಜನ ನಾನ್ ನೋಡಿದೀನಿ, ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಸರ್ ನೀವು ಈ ಕಾರ್ ತಗೊಳ್ಳಿ, ಒಂದಷ್ಟು ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಒಂದಷ್ಟು ಪೆಂಡಿಂಗ್ ಇರುತ್ತೆ, ಕಾರ್ ತಗೊಂಡು ಅದಾದ್ಮೇಲೆ ಒಂದ್ ಎರಡು ದಿನದಲ್ಲಿ ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ. ಬಟ್ ತುಂಬಾ ಜನರಿಗೆ ಅದು ಸಿಕ್ಕಿರಲ್ಲ. ಸೊ ಇಲ್ಲಿ ನೀವು ಮಾಡ್ಬೇಕಂತ ವಿಷಯ ಏನು ಅಂದ್ರೆ, ಆ ಒಂದು ಕಾರಿಗೆ ಸಂಬಂಧಪಟ್ಟಂತಹ ಆರ್ ಸಿ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಅಥವಾ ಏನೇನು ಅದರೊಂದು ಫಾರ್ಮ್ಸ್ ಇರ್ತಾವೋ ಅದೆಲ್ಲಾನು ಕೂಡ ಅಲ್ಲೇ ಕ್ಲಿಯರ್ ಮಾಡ್ಕೊಂಡು ಕಾರ್ನ ತಗೊಳ್ಳಿ. ಅವ್ರು ಹೇಳ್ತಾರೆ ನಾವು ಆಮೇಲೆ ಕೊಡ್ತೀವಿ, ಇವಾಗ ಕೊಡ್ತೀವಿ ಅಂತೆಲ್ಲ, ಬಟ್ ಅದನ್ನೆಲ್ಲ ನೀವು ನಂಬೇಡಿ. ನಿಮಗೆ ಎಲ್ಲ ಪ್ರಾಪರ್ ಆಗಿರುವಂತಹ ಡಾಕ್ಯುಮೆಂಟ್ ಸಿಕ್ಕಿದ ಮೇಲೆ ಮಾತ್ರ ಸೊ ನೀವು ಆ ಒಂದು ಕಾರ್ನ ತಗೊಳ್ಳಿ. ಸೊ ಇದು ನನ್ನ ಮತ್ತೊಂದು ಪ್ರಮುಖವಾದಂತಹ ಒಂದು ಸಜೆಷನ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ಪ್ರಾಬ್ಲಮ್ ಆಗೋದು ಖಂಡಿತ. ಸೊ ಈ ಒಂದು ಟಾಪಿಕ್ ನ ಕೊನೆಯ ಪಾಯಿಂಟ್ ಯಾವುದು ಅಂದ್ರೆ ಆಫ್ಟರ್ ಸೇಲ್ ಸರ್ವಿಸ್. ನಾವೊಂದು ಕಾರ್ನ ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟು, ಅದಾದ್ಮೇಲೆ ಸರ್ವಿಸ್ ಅದನ್ನ ಕೊಡೋದು ಅಥವಾ ಅದನ್ನ ಸರ್ವಿಸ್ ಮಾಡಿಸೋದು ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಅನ್ಸ್ಬೋದು. ಸೊ ಹಾಗಾಗಿ ನೀವು ಕಾರ್ ತಗೊಳ್ಳುವಾಗ ಯಾವ ಕಂಪ್ನಿದು ಅನ್ನೋದು ತುಂಬಾ ಡಿಪೆಂಡ್ ಆಗಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದ್ರೆ ಕೆಲವೊಂದು ಕಂಪ್ನಿಗಳು ನಿಮ್ಗೆ ಗೊತ್ತೇ ಇದೆ, ತುಂಬಾ ಫೇಮಸ್ ಕಂಪ್ನಿಗಳು, ಆದ್ರೆ ಆಫ್ಟರ್ ಸೇಲ್ಸ್ ಅಲ್ಲಿ ತುಂಬಾನೇ ಹಿಂದುಳಿದಿರುವಂತಹ ಕಂಪ್ನಿಗಳು ಅಂತ ಹೇಳ್ಬೋದು. ಹಾಗಾಗಿ ನೀವು ತಗೊಳ್ಳುವಂತ ಕಾರ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅದ್ರ ಕಂಪ್ನಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನೊಂದು ವಿಷಯ ಏನು ಅಂದ್ರೆ, ನಿಮ್ಗೆ ಒಂದಷ್ಟು ಈ ವೆಬ್ಸೈಟ್ಗಳಲ್ಲಿ ನಿಮಗೆ ಗೊತ್ತೇ ಇದೆ, ಸೆಕೆಂಡ್ ಹ್ಯಾಂಡ್ ಕಾರ್ ಮಾರುವಂತಹ ಒಂದು ಕಂಪ್ನಿಗಳು, ಅಲ್ಲಿ ನಿಮಗೆ ಒಂದಷ್ಟು ಕಂಪ್ನಿಗಳು ಏನಂದ್ರೆ ಅವ್ರು ಆಲ್ರೆಡಿ ಅಶ್ಯೂರ್ ಮಾಡಿರ್ತಾರೆ, ನೀವು ಈ ಕಾರ್ನ ತಗೊಂಡ್ರೆ ನೆಕ್ಸ್ಟ್ ಒಂದು ವರ್ಷ ತನಕ ಇಲ್ಲಾಂದ್ರೆ ನೆಕ್ಸ್ಟ್ ಆರು ತಿಂಗಳ ತನಕ ಇದರ ಸರ್ವಿಸ್ ಎಲ್ಲ ನಾವು ಪ್ರೊವೈಡ್ ಮಾಡ್ತೀವಿ ಅಂತ. ಅಂಡ್ ಅದಾದ್ಮೇಲೆ ಏನ್ ಮಾಡ್ಬೇಕು ಅನ್ನೋದನ್ನ ಕೂಡ ನೀವು ಯೋಚನೆ ಮಾಡ್ಬೇಕಾಗುತ್ತೆ. ಅಂಡ್ ಇನ್ನೊಂದಷ್ಟು ಕಂಪ್ನಿಗಳೆಲ್ಲ ಇದಾವೆ, ಅವುಗಳೇನು ಅಂದ್ರೆ ಕಾರ್ ತಗೊಳ್ಳೋದು ತಗೊಳ್ತೀರಾ, ಅದಾದ್ಮೇಲೆ ಸರ್ವಿಸಿಂದ ಯಾವುದು ಗ್ಯಾರಂಟಿ ಕೊಡಲ್ಲ. ಹಾಗಾಗಿ ಅಲ್ಲಿ ನೀವು ಸಿಕ್ಕಾಕೊಂತೀರಾ. ಯಾಕಂದ್ರೆ ಮೇ ಬಿ ಥರ್ಡ್ ಪಾರ್ಟಿ ಕಡೆ ಹೋಗಿ ನೀವು ಅದನ್ನ ರೆಡಿ ಮಾಡಿಸಿದ್ರೆ ಕಾಸ್ಟ್ ಜಾಸ್ತಿ ಆಗ್ಬೋದು, ಇಲ್ಲ ಕಾಸ್ಟ್ ಕಮ್ಮಿ ಸಿಕ್ಕಿದ್ರು ಕೂಡ ಅದ್ರೊಂದು ಪಾರ್ಟ್ಸ್ ಡೂಪ್ಲಿಕೇಟ್ ಆಗಿರ್ಬೋದು. ಬಟ್ ನೀವು ಅದನ್ನ ಸರ್ವಿಸ್ ಸೆಂಟರ್ ತಗೊಂಡು ಹೋದ್ರೆ ಕಾಸ್ಟ್ ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ನೀವು ತಲೆ ಇಟ್ಕೋಬೇಕಾಗುತ್ತೆ. ಸೊ ನನ್ನ ಪ್ರಕಾರ ನೀವೇನಾದ್ರೂ ಒಂದು ಕಾರ್ ತಗೋತೀರ ಅಂದ್ರೆ ಅದರ ಆಫ್ಟರ್ ಸೇಲ್ ಸರ್ವಿಸ್ ಕೂಡ ಹೇಗಿದೆ ಅಂತ ನೋಡ್ಕೊಂಡು ಅದಾದ್ಮೇಲೆ ನೀವು ತಗೊಳ್ಳೋದು ಅನ್ನೋದು ನನ್ನ ಮತ್ತೊಂದು ಅಭಿಪ್ರಾಯ. ಸೊ ಇದಿಷ್ಟು ತುಂಬಾ ಪ್ರಮುಖವಾದಂತಹ ವಿಷಯಗಳು. ನೀವು ಬ್ಯಾಂಗ್ಳೂರಲ್ಲಿ ಅಥವಾ ಬ್ಯಾಂಗ್ಳೂರಂತಹ ದೊಡ್ಡ ಸಿಟಿಯಲ್ಲಿ ಒಂದು ಕಾರ್ ತಗೊಳ್ಳುವಾಗ ನೀವು ಚೆಕ್ ಮಾಡ್ಬೇಕಾದಂತ ಪ್ರಮುಖವಾದ ವಿಷಯಗಳು ಯಾವುದು ಅಂತ, ಪ್ರಮುಖವಾದ ಪಾಯಿಂಟ್ಸ್ಗಳು ಯಾವುದು ಅಂತ. ಸೊ ನಿಮಗೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ ಆಯ್ತು ಅಂತ ಅನ್ಕೋತೀನಿ. ಹಾಗೇನಾದ್ರು ಅನ್ಸುತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas signing off.